ಹಾಯ್ ಎಲ್ರಿಗೂ ನಮಸ್ಕಾರ. ರಮ್ಯಾ ಭವಿನ್ ಟಾಕ್ಸ್ ಕನ್ನಡ ಚಾನಲ್ಗೆ ಸ್ವಾಗತ. ಸೊ ಇದು ನಾವು Mantralaya ಕ್ಕೆ ಹೋಗ್ತಿದ್ದಂಥ ವಿಡಿಯೋ. ಸುಮಾರು ವರ್ಷದಿಂದ Mantralaya ಕ್ಕೆ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡು ಫೈನಲಿ ಆಫ್ಟರ್ ಆಲ್ಮೋಸ್ಟ್ 8 ಇಯರ್ಸ್ Mantralaya ಕ್ಕೆ ಹೊರಟಿದ್ದೀವಿ. ಮ್ಯಾರೇಜ್ ಆಗೋಕ್ಕೂ ಮುಂಚೆ ಹೋಗಿದ್ದು, ಈಗ ಇಬ್ಬರು
Hi.
ಅಲ್ಲ, ಆಮೇಲೆ
ಮಕ್ಕಳಾದಮೇಲೆ ಹೋಗ್ತಾ ಇದ್ದೀವಿ.
ಇದು ಈ ಕಡೆ ಕೇಳಿರು ಹಂಗೆ ಗ್ಲಾಸ್.
ಇದು ಮಕ್ಳಿಗೆ ಹೇಳ್ಕೊಳ್ಳಿ.
ತೆಗಿಬಾರ್ದು ಮಗಳೇ, ಚಳಿ.
ಈ ಗ್ಲಾಸ್ ಆ ಕಡೆ
ನೋಡು ಬೈತಾರೆ.
ಅದು ಚಳಿ ಬಂದೇ ಬರುತ್ತೆ.
ನೋಡಲ್ ಡಿಂಪ ಕೈಲಿ ಹಾಕೊಂಡು
ಗ್ಲಾಸ್ ಹೆಂಗ್ ತೆಗಿಯೋದು?
ಅವು ತೆಗಿಯಕ್ಕಾಗಲ್ವನಪ್ಪ.
ಏ ಆಗುತ್ತಂತೆ ಬಟನ್ ನೋಡು.
ಇಲ್ಲ.
ಅದು ಅಮ್ಮಿಕೊಂಡು ಮಂಕಳಿ ಹಿಂದೆ ಕೇಳ್ಕೊಂಡು
ಅಲ್ಲ, ಗ್ಲಾಸ್ ಹೆಂಗ್ ತೆಗಿಯೋದು ಅಂತ
ಒಂದೇ ಇರು.
Hi sweetie.
ನೋಡ್ಸ್ಕೊಡಿ ಸಾಕು.
Hi sweetie. Sweetie.
ಈಗ ಬೇಕನಲ್ವಾ ಗ್ಲಾಸು?
ಯಾವುದು?
ಈಗ ಬೇಡ.
ಇಲ್ಲಿ ಇಲ್ಲಿದೆ ನೋಡಿ, ಇಲ್ಲಿ.
ಟ್ರೈನಲ್ಲಿ ಹೋಗೋಣ, ಕಾರಲ್ಲಿ ಹೋಗೋಣ, ಯಾರ್ಯಾರು ಹೋಗೋದು, ಇದೇ ಥರ ಡಿಸೈಡ್ ಮಾಡಿ ಮಾಡಿ ಫೈನಲಿ ಟಿಟಿಲಿ ಹೋಗೋಣ ಬೆಸ್ಟು. ಯಾಕೆ ಅಂದರೆ ಟ್ರೈನ್ ಟಿಕೆಟ್ಸ್ ಎಲ್ಲ 1 ಮಂತ್ ಮುಂಚೆನೇ ಬುಕ್ ಆಗಿರುತ್ತೆ ಆ್ಯಂಡ್ ನಮಗೆ ಅದು ವೆಯ್ಟಿಂಗ್ ಲಿಸ್ಟಲ್ಲಿ ತೋರಿಸ್ತಾ ಇರುತ್ತೆ. ನಾವು ಸ್ವಲ್ಪ ಜಾಸ್ತಿ ಜನ ಹೊರಟಿದ್ರಿಂದ ನಾವು ಟಿಟಿಲೇ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಟಿಟಿಲಿ ಹೊರಟ್ವಿ. ಮನೆಯಿಂದ ಹೊರಟಾಗ ಆಲ್ಮೋಸ್ಟ್ 9:30 ಆಗಿತ್ತು. ಸೊ ಇದು ನಿಲ್ಲಿಸಿದಾಗ ಒಂದು 12 ಓ ಕ್ಲಾಕಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹಾಗೆ ತಿನ್ಕೊಂಡು ಆಲ್ಮೋಸ್ಟ್ ಬೆಳಿಗ್ಗೆ ಆಯಿತು ನಾವು ರೀಚ್ ಆಗೋದು. ಒಂದು 6, ಈ ಟೈಮಿಂಗ್ಸ್ ಬಂದುಬಿಟ್ಟು 6 ಓ ಕ್ಲಾಕು. ನಾವು 6:30 ಅಷ್ಟೊತ್ತಿಗೆ Mantralaya ತಲುಪಿದ್ವಿ. Mantralaya ದಲ್ಲಿ ನಾವು ಸ್ವಲ್ಪ ಫ್ರೆಶ್ ಅಪ್ ಆಗೋದಕ್ಕೆ ಒಂದು ರೂಮ್ ಮಾಡೋಣ ಅಂತ ಅಂದ್ಬಿಟ್ಟು ಜಸ್ಟ್ ಹೋಗಿ ನಿಲ್ಲಿಸಿದ್ರೆ ಸಾಕು, ಅವರೇ ಬಂದು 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 ಕರ್ಕೊಂಡು ಹೋಗ್ತಾರೆ. ಅಲ್ಲೊಂದು ರೂಮ್ ಮಾಡಿಕೊಂಡು ನನ್ನ ಮಗಳಿಗೆ ಮುಡಿ ಕೊಡಬೇಕಿತ್ತು, ಮೇಯ್ನ್ ಇದೇ ಇದ್ದಿದ್ದು ನಮಗೆ. ಸೊ ಮಗಳಿಗೆ ಮುಡಿ ತೆಗ್ಸೋಣ ಅಂತ ಅಂದ್ಬಿಟ್ಟು ನಾನು ಭವಿನ್ ಮತ್ತು ಸ್ವೀಟಿ ಮುಡಿ ತೆಗ್ಸೋದಕ್ಕೆ ಅಂತ ಹೋದ್ವಿ. ಇನ್ನೆಲ್ಲರೂ ಕೂಡ ಫ್ರೆಶ್ ಆಗ್ತಾಯಿದ್ರು. ಅಷ್ಟರೊಳಗೆ ನಾವು ಹೋಗಾಗೋಣ ಅಂತ ಇವಳಿಗೆ ಫಸ್ಟು ಮುಡಿ ತೆಗ್ಸೋಣ ಅಂತ ಹೋದ್ವಿ. ಆ್ಯಕ್ಚುಲಿ ಟಿಕೆಟ್ ಬಂದುಬಿಟ್ಟು 35 ರುಪೀಸು, ಬಟ್ ಅಲ್ಲಿ ಮುಡಿಯೆಲ್ಲ ತೆಗ್ದಾದ್ಮೇಲೆ 350 ರುಪೀಸ್ ಕೇಳಿದರು ನಮಗೆ. ನಮಗೆ ಶಾಕ್ ಆಯಿತು, ಇಷ್ಟೊಂದು ಕೇಳ್ತಿದ್ದಾರಲ್ಲ ಅಂತ. ಸೊ ನೀವು ಏನಾದರೂ ಹೋಗೋದಿದ್ರೆ ಮುಂಚೆನೇ ಕೇಳಿಬಿಟ್ಟು ಕುತ್ಕೊಳ್ಳಿ. ಆಮೇಲೆ ನಾವು ಸ್ವಲ್ಪ ಬಾರ್ಗೇನೆಲ್ಲ ಮಾಡಿ ಇಲ್ಲ 250 ರುಪೀಸ್ ತಗೊಳ್ಳಿ ಅಂತ ಅಂದ್ಬಿಟ್ಟು 250 ರುಪೀಸ್ ಕೊಟ್ವಿ. ಟಿಕೆಟ್ 35 ಆದ್ರೂ ಇವ್ರು ಸ್ವಲ್ಪ ಜಾಸ್ತಿ ಚಾರ್ಜ್ ಮಾಡ್ತಾರೆ. ನನ್ನ ಮಗಳೂ ಅಷ್ಟೇ ಭಾರಿ ರೋದನೆ ಮಾಡಲಿಲ್ಲ ಪಾಪ. ನಾನು ಆಟ ಆಡಿಸ್ಕೊಂಡು ಅವಳಿಗೆ ಹಾಗೆ ತೆಗೆಸ್ದೆ, ಆದ್ರೂ ಅಷ್ಟು ಕೇಳಿದರು 350 ರುಪೀಸ್ನ.
ಸ್ವೀಟಿ, ನಾವೀಗ ಗುಂಡು ಮಾಡಿಸ್ಕೊಂಡು ಹೋಗ್ತಾ ಇದೀವಲ್ಲ ಮಗಳೇ. ಹಾ, ಯಾರಿಗೆ ಕೊಟ್ರಿ ಕೂದ್ಲಿನ ಮಗಳೇ? ಸ್ವೀಟು, ಕೂದ್ಲು ಯಾರಿಗೆ ಕೊಟ್ರಿ? ಯಾರಿಗೆ ಕೊಟ್ರಿ? ಯಾರು? ಮಾಮ, ಮಾಮ ಇಲ್ಲಿ ಪಾಪ.
ಇದು ಒಳ್ಳೆ.
ಆ್ಯಕ್ಚುಲಿ ಹೇಳಬೇಕು ಅಂದರೆ ದೇವಸ್ಥಾನದ ಕ್ಲೆನ್ಲಿನೆಸ್ಸು ಚೆನ್ನಾಗಿದೆ, ಬಟ್ ಸುತ್ತಮುತ್ತ ಇರುವಂಥ ಫುಲ್ಲು ಪ್ಲೇಸು ನಿಜ ಹೇಳ್ತಿದ್ದೀನಿ ಸ್ವಲ್ಪ ಕೂಡ ಚೆನ್ನಾಗಿಲ್ಲ. ಅಷ್ಟು ಗಲೀಜಾಗಿದೆ ಅಂತ ಅಂದರೆ ಅದನ್ನು ನಾನು ಕೆಲವೊಂದು ವೀಡಿಯೋನೂ ತೆಕ್ಕೊಳ್ಳೋಕ್ಕಾಗಲಿಲ್ಲ. ಇಲ್ಲ ಅಂತ ಅಂದರೆ ನಾನು ವೀಡಿಯೋ ತೆಕ್ಕೊಂಡಾದರೂ ತೋರಿಸ್ತಿದ್ದೆ. ಹೊಳೆ ಹತ್ರನೂ ಅಷ್ಟೇ ಮೇಂಟೆನೆನ್ಸ್ ಎಲ್ಲ ತುಂಬ ಕಡಿಮೆ ಇದೆ ನೋಡಿ. ಇಲ್ಲಿಂದ ಏನು ದೇವಸ್ಥಾನ ಸ್ಟಾರ್ಟ್ ಆಗುತ್ತೆ, ಈ ದೇವಸ್ಥಾನದ ಸುತ್ತಮುತ್ತ ಆಗಿದೆ. ದೇವಸ್ಥಾನದ ಒಳಗೆ ಕ್ಲೀನ್ಲಿನೆಸ್ನ ಮೇಂಟೈನ್ ಮಾಡಿದ್ದಾರೆ ಹೊರತು ದೇವಸ್ಥಾನದ ಸುತ್ತಮುತ್ತ ತುಂಬ ಗಲೀಜಿದೆ. ಹೊಳೆ ಹತ್ರನೂ ಅಷ್ಟೇ ಮೇಂಟೆನೆನ್ಸ್ ಕಡಿಮೆ ಇದೆ. ಮತ್ತು ಅಲ್ಲಿಂದ ಕಾಯಿ, ಹಣ್ಣು ಕಾಯಿ ತಗೊಂಡು ಹೋದ್ರೂ ಸಹ ದೇವಸ್ಥಾನದ ಒಳಗೆ ಬಿಡೋದಿಲ್ಲ, ಅಲ್ಲೇ ಒಂದು ಬೋರ್ಡ್ ಹಾಕ್ಕೊಂಡು ಇಟ್ಕೊಂಡಿದ್ದಾರೆ, ಅಲ್ಲೇ ಕಾಯಿ ಎಲ್ಲ ಒಡೆದ್ಬಿಟ್ಟು ಕೊಡೋದು. ಅಲ್ಲೂ ಅಷ್ಟೇ ಮೇಲ್ಗಡೆ ಬೋರ್ಡ್ ಹಾಕಿದ್ದಾರೆ, ನಾವೇನನ್ನು ಕೂಡ ಚಾರ್ಜ್ ಮಾಡೋದಿಲ್ಲ, ದುಡ್ಡು ಕೊಡದೆ ಹಾಗೆ ಒಡೆಸ್ಕೋಬೇಕು ಅಂತ ಅಂದ್ಬಿಟ್ಟು. ಬಟ್ ಏನಂತ ಅಂದರೆ ಒಡೆದಾದ್ಮೇಲೆ ನೀವು ದುಡ್ಡು ಕೊಡಬೇಕಾಗತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ, ಕೇಳ್ತಾರೆ ಬಾಯಿ ಬಿಟ್ಬಿಟ್ಟೆ ಅವರೇನೆ. ರಾಯರನ್ನು ದರ್ಶನ ಮಾಡೋಕ್ಕೂ ಮುಂಚೆ ಮಂಚಾಲಮ್ಮ ಸನ್ನಿಧಿ ಇದೆ, ಮಂಚಾಲಮ್ಮ ಅವರು ದೇವಿಯವ್ರನ್ನ ದರ್ಶನ ಮಾಡಬೇಕು. ಸೊ ಹಾಗಾಗಿ ಫಸ್ಟು ನಾವು ಹೋದ ತಕ್ಷಣ ಮಂಚಾಲಮ್ಮ ದೇವಿನ ದರ್ಶನ ಮಾಡಿ ನಂತರನೇ ರಾಯರ ದರ್ಶನ ಮಾಡಬೇಕು. ನಾವು ಹೋಗಿದ್ದು ಸಂಡೇ ಆಗಿತ್ತು, ಸ್ವಲ್ಪ ರಶ್ ಇದ್ದೇ ಇತ್ತು, ತುಂಬ ಅನ್ನೋದಕ್ಕಿಂತ ಸ್ವಲ್ಪ ಇತ್ತು. ಸೊ ಒಳಗಡೆ 1 ಅವರ್ ಆಯಿತು. 1 ಅವರ್ ಮುಗಿಸ್ಕೊಂಡು ಹೊರಗೆ ಬಂದ ತಕ್ಷಣ ಬಿಸಿಲು ಬಿಸಿಲು, ಈ ಹಾಸನಲ್ಲಿ ಏನಿದೆ ಚಳಿ ನೋಡಿ ನೋಡಿ ನಮಗೆ ಸಖತ್ತು ಸೆಕೆ, ಸಖತ್ತು ಬಿಸಿಲು, ಸುಸ್ತು ಸ್ಟಾರ್ಟ್ ಆಗಿಬಿಡ್ತು. ಅಲ್ಲಿಂದ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೊರಡೋಣ. ಮತ್ತು ಬಿಚ್ಚಾಲೆ ಅದ್ರ ಇಂಪಾರ್ಟೆನ್ಸ್ ನಾನು ಹೇಳಲೇಬೇಕು, ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಅಲ್ಲಿವರೆಗೂ ಈ ವಿಡಿಯೋದಲ್ಲಿ ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಿದ್ದೀನಿ. ಬಾಯ್ ಬಾಯ್.